Até ಎಲ್ಲೇ ಬನ್ನಿ ಎಲ್ಲ ಬನ್ನಿ ಅಂತಂದ್ರೆ ಧಾರ್ಮಿಕ ಇಲಾಖೆಯಿಂದ ಸಾಕಷ್ಟು ಸೌಲಭ್ಯಗಳು ನಮ್ಮ ಇದೆ ಚಾಲಕರಿಗಿದೆ ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇದೆ ಆದರೆ ನಮ್ಮ ಚಾಲಕರಿಗೆ ನಮ್ಮ ತಾಲೂಕಿನ ಕಾರ್ಮಿಕ ಇಲಾಖೆ ಯಾವುದೇ ಸೌಲಭ್ಯ ಕೊಡ್ತಾ ಇಲ್ಲ ನಾವು ಹಲವಾರು ಬಾರಿ ಹೋಗಿ ಕಾರ್ಮಿಕ ಇಲಾಖೆಯಲ್ಲಿ ಕೇಳೋದ್ ಮಾಡ್ತೀವಿ ಹೇಳ್ತೀವಿ ಅಂತ ಹೇಳ್ತಾರೆ ನಮಗೆ ಎಸ್ ಕೊಟ್ಟಿದ್ದಾರೆ ನಮಗೆ ಸರ್ಕಾರದಲ್ಲಿ ಬರ್ತಕ್ಕಂಥ ಮಕ್ಕಳಿಗೆ ಸ್ಕಾಲರ್ಶಿಪ್ ಆಗಲಿ ಅಥವಾ ಬೇರೆ ಬೇರೆ ನಮ್ಮ ಏನೋ ನಾವು ಅನಾರೋಗ್ಯ ಪೀಡಿತರಾದಾಗ ಹಾಸ್ಪಿಟ್ಲು ವೆಚ್ಚನಾಗಲಿ ಬರ್ತಕ್ಕಂಥ ಕೆಲಸ ಈ ಕಾರ್ಮಿಕ ಇಲಾಖೆ ಮಾಡ್ತಾ ಇಲ್ಲ ನಾವೆಲ್ಲರೂ ಸಹ ಅರ್ಜಿ ಕೊಟ್ಟು ಕಾರ್ಡನ್ನು ಸಹ ತಗೊಂಡಿದ್ದೀವಿ ಕೆಲವರು ತೊಗೊಂಡಿದ್ದಾರೆ ಕೆಲವರು ತೊಗೊಂಡಿಲ್ಲ ಯಾರು ತೊಗೊಂಡಿಲ್ಲ ಒಂದು ಆಂದೋಲನ ಮಾಡಿ ಏನು ಒಂದು ಸಭೆ ಮಾಡಿ ಒಂದು ಆಂದೋಲನ ಮಾಡಿ ಚಾಲಕರಿಗೆ ಪ್ರತಿಯೊಬ್ಬರಿಗೂ ಸಹ ಏನು ಕಾರ್ಮಿಕ ಕಾರ್ಡ್ ಮಾಡಿಕೊಟ್ಟು ಇವ್ರಿಗೆ ಹೆಲ್ತ್ ಕಾರ್ಡ್ ಮಾಡಿಕೊಟ್ಟು ಏನು ಸರ್ಕಾರದಿಂದ ಕಾರ್ಮಿಕರಿಗೆ ಸಿಗ್ತಕ್ಕಂಥ ಸೌಲಭ್ಯನ ಪ್ರಾಮಾಣಿಕವಾಗಿ ನೀಡಬೇಕು ಅಂತೇಳಿ ಕಾರ್ಮಿಕ ಅಧಿಕಾರನ ಈ ಮೂಲಕ ನಾನು ಮನವಿ ಮಾಡ್ತಾಯಿದ್ದೀನಿ ಏನು ಆಟೋ ಚಾಲನೆ ಮಾಡ್ತಾ ಇದ್ದೀವಿ ಇಡೀ ಭಾರತಾದ್ಯಂತ ತಾಲೂಕಿನಲ್ಲಿ ಚಾಲಕರು ಯಾರದೇ ಮುಲಾಜಿಲ್ಲದನೇ ಸ್ವಾಭಿಮಾನದಿಂದ ನಾವು ಬಂಡವಾಳ ಹಾಕಿ ನಮ್ಮ ಮನೆ ದುಡ್ಡು ಹಾಕಿ ಸ್ವಾಭಿಮಾನದ ಜೀವನ ಮಾಡ್ತಾ ಇದ್ದೀವಿ ನಾವು ಯಾರ ಮನೆ ಮಕ್ಕಳು ಹೋಗ್ತಾ ಇಲ್ಲ ಏನು ರಸ್ತೆಯಲ್ಲಿ ಸಂಚಾರ ಮಾಡ್ತಿದ್ರು ಬೆಂಗಳೂರಿನಲ್ಲಿ ಸಂಚಾರ ಸಮಸ್ಯೆ ಆಗಿದ್ದರೆ ಅದು ಬಗೆಹರಿಸ್ಕೋಬೇಕಾಗಿತ್ತು ಅದನ್ನು ಬಿಟ್ಟು ನಮ್ಮ ಸ್ವಾಭಿಮಾನಿ ಚಾಲಕನಿಗೆ ಪಾದರಕ್ಷೆಯಿಂದ ಅಲ್ಲೇ ಮಾಡಿರೋದು ಅತ್ಯಂತ ಖಂಡನೀಯ ಅದಂತಲೇ ನಮ್ಮ ಚಾಲಕರು ಕಂಪ್ಲೇಂಟ್ ಕೊಟ್ಟರು ಸಹ ಪೊಲೀಸ್ವರವರು ಕರೆಸಿ ಸೂಕ್ತ ಕಾನೂನು ರೀತಿ ಕ್ರಮ ತಗೊಳ್ದಾನೆ ಕೇವಲ ಹೇಳಿಕೆ ತಗೊಂಡು ಬಿಟ್ಟು ನಮಗೆ ಬಹಳ ನೋವಿನ ಸಂಗತಿಯಾಗಿದೆ ಅದೇ ನಮ್ಮ ಚಾಲಕರು ಕಳೆದ ಕೆಲವು ತಿಂಗಳಿಗಿಂತ ಸಣ್ಣ ಗಲಾಟೆ ಆಗಿತ್ತು ಆ ಸಣ್ಣ ಗಲಾಟೆ ಆದ ತಕ್ಷಣ ಆತನನ್ನು ಬಂಧಿಸಿ ಜೈಲು ಕಳಿಸ್ರು ಇದೇ ಬೆಂಗಳೂರು ಪೊಲೀಸ್ ಅವರು ಆದರೆ ಹಲ್ಲೆ ಆಗಿದೆ ವಿಡಿಯೋ ಆಗಿದೆ ವ್ಯಾಪಕವಾಗಿ ದೇಶದಲ್ಲೆಲ್ಲ ಹರಿದಾಡ್ತಾ ಇದೆ ವ್ಯಾಪಕ ಖಂಡನೆ ಆಗ್ತಾ ಇದೆ ಆದರೂ ಸಹ ಪೊಲೀಸ್ನವರು ಸೂಕ್ತ ಕ್ರಮ ತಗೊಂಡು ಏನು ಹಲ್ಲೆ ಮಾಡಿದ್ರು ಆಕೆನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದೇನೆ ಖಂಡನೀಯ ನಾವು ಏನು ಒತ್ತಾಯ ಮಾಡ್ತಾ ತಾಲೂಕು ಚಾಲೂಕು ಮತ್ತು ಆಟೋ ಆಟೋ ಚಾಲಕರ ಪರವಾಗಿ ಏನು ಒತ್ತಾಯ ಮಾಡ್ತಾ ಇದೀವಿ ಅಂತಂದರೆ ಈ ಕೂಡಲೇ ಏನು ನಮ್ಮ ಸಹೋದರ ಚಾಲಕನ ಮೇಲೆ ಹಲ್ಲೆ ಮಾಡಿದ್ದಾಳೆ ಆಕೆನ ಬಂಧಿಸಬೇಕು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕು ಜೊತೆಗೆ ಏನು ನೊಂದಿದಾನೆ ನಮ್ಮ ಚಾಲಕ ಅವನಿಗೆ ಸೂಕ್ತ ಸ್ಪಂದನೆಯ ಸರ್ಕಾರ ತಕ್ಷಣ ನೀಡಬೇಕು ಕಾರ್ಮಿಕ ಇಲಾಖೆಗೆ ಕಾರ್ಮಿಕ ಇಲಾಖೆ ಅವ್ರು ಪರವಾಗಿ ನಿಂತ್ಕೋಬೇಕು ಅಂತೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ ಈ ದೇಶದಲ್ಲಿ ಎರಡೆರಡು ಕಾನೂನು ಇದೆಯಾ ಕಾನೂನು ಶ್ರೀಮಂತರಿಗೊಂದು ಕಾನೂನು ಅಂತಿದೆಯಾ ಅದೇ ನಮ್ಮ ಬಡ ಚಾಲಕರು ಕೂಲಿ ಕಾರ್ಮಿಕರು ಅಥವಾ ಸಾಮಾನ್ಯ ರೈತರ ಮೇಲೆ ಆದರೆ ತಕ್ಷಣ ಕೇಸ್ ಹಾಕಿ ಹಿಡಿದು ಜೈಲು ಕಳಿಸ್ಕೊಡ್ತಾರೆ ಕೇಸ್ ಸಂ ದೊಡ್ಡದಾಗಿರಲಿ ಆದರೆ ನಡು ರಸ್ತೆಯಲ್ಲಿ ಸಾರ್ವಜನಿಕರ ಮುಂದೆ ಅಲ್ಲೇ ಮಾಡಿರ್ತಕ್ಕಂಥ ಈ ಇಂಥ ಮಹಿಳೆಯನ್ನು ಬಿಟ್ಕೊಂಡಿರೋದು ಎಷ್ಟು ಸರಿ ಆದ್ದರಿಂದ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಇನ್ನು ಇಂದು ಈ ದಿನ ಸಂಜೆ ಒಳಗಡೆ ಏನು ನಮ್ಮ ಚಾಲಕನ ಮೇಲೆ ಹಲ್ಲೆ ಮಾಡಿದ್ದಾಳೆ ಆತಳ ಆಕೆಯನ್ನು ಬಂಧಿಸಿ ನ್ಯಾಯಾಧೀಶ ಮುಂದೆ ಹಾಜರುಪಡಿಸಿ ಕಾನೂನು ಕ್ರಮ ತಗೋಬೇಕು ನಮ್ಮ ಸ್ವಾಭಿಮಾನಿ ಚಾಲಕರಿಗೆ ಗೌರವ ಕೊಡಬೇಕು ಮತ್ತೆ ಇದು ಜೊತೆಗೆ ಇದ್ರ ಜೊತೆ ಜೊತೆಗೆ ಇದೇ ಸಮಯದಲ್ಲಿ ನಾನು ಏನು ತಗೋತಾ ಇದ್ದೀನಿ ಅಂತ ಹೇಳಿದೆ ಅಂದರೆ ಬೇರೆ ಬೇರೆ ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರದಲ್ಲಿ ನಮ್ಮ ಆಟೋ ಚಾಲಕರ ಮೇಲೆ ಒಂದು ಮಹಿಳೆ ದಿನಾಕಾರಣ ಈ ಪಾದರಕ್ಷೆಯಿಂದ ಅಲ್ಲೇ ಮಾಡೋದನ್ನು ಕಳಿಸಿ ನಾವು ತಾಲೂಕಿನ ಎಲ್ಲ ಚಾಲಕರು ಬಂದು ಏನು ಆಕೆ ಅಲ್ಲೆ ಮಾಡಿದರೆ ಆಮೇಲೆ ಸೂಕ್ತ ಕಾನೂನು ಕ್ರಮ ತಗೋಬೇಕು ನಮ್ಮ ಆರಕ್ಷಣೆ ನಮ್ಮ ಚಾಲಕರಿಗೆ ರಕ್ಷಣೆ ಹೇಳಿ ಮನವಿ ಮಾಡಿ ಮಾನ್ಯ ತಹಸೀಲ್ ಹಾಕುವಂಥ ಮುಖ್ಯಮಂತ್ರಿಗಳಿಗೆ ನಾವು ಅರ್ಜಿ ಸಲ್ಲಿಸ್ತಾ ಇದ್ದೀವಿ ದಯಮಾಡಿ ನಮ್ಮ ಅರ್ಜಿನ ಸರ್ಕಾರ ಸಲ್ಲಿಸ್ತಕ್ಕಂಥ ಮನವಿ ಮಾಡ್ತಾ ಇದ್ದೀನಿ ಹಿಂದಿನ ತಾವು ಮನವಿ ಸಂಸ್ಥೆ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ